Praise the Lord. ಯೋಹಾನರು ಬರೆದ ಶುಭ ಸಂದೇಶ ಅಧ್ಯಾಯ 1 ವಚನ 14ರಲ್ಲಿ ಯೇಸುಸ್ವಾಮಿ ಹೇಳ್ತಾರೆ, ಕೆಲವರಾದರೂ ಅವರನ್ನ ಬರಮಾಡಿಕೊಂಡರು, ಅಂಥವರಿಗೆ, ಅಂದರೆ ಅವರಲ್ಲಿ ವಿಶ್ವಾಸ ಇಟ್ಟವರಿಗೆ ದೇವರ ಮಕ್ಕಳಾಗುವಂತ ಹಕ್ಕನ್ನು ಕೊಟ್ಟರು ಎಂಬುದಾಗಿ. ಪ್ರಿಯರೇ, ಇಂದು ಈ ಮುಂಜಾನೆಯಲ್ಲಿ ದೇವರು ಅವರಲ್ಲಿ ನಂಬಿಕೆ ಇಡುವ, ವಿಶ್ವಾಸವಿಡುವ, ಯೇಸು ಎಂಬ ನಾಮವನ್ನು ವಿಶ್ವಾಸಿಸುವ ಪ್ರತಿಯೊಬ್ಬರಿಗೂ ದೇವರ ಮಕ್ಕಳು ಎಂಬ ಬಿರುದನ್ನ, ಉಡುಗೊರೆಯನ್ನು ಕೊಡುವವರಾಗಿದ್ದಾರೆ. ಆದ್ದರಿಂದ ನಾವು ದೇವರ ಮಕ್ಕಳು ಆಗಿರುವ ಕಾರಣ ನಾವು ದೇವರಲ್ಲಿ ನಾವು ಏನನ್ನ ಕೇಳಿಕೊಂಡರೂ ಅವರು ಕೊಡುತ್ತಾರೆಂಬ ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ ಪ್ರಾರ್ಥಿಸುತ್ತಾ ಜೀವಿಸೋಣ. ಏಕೆಂದರೆ ಯೇಸುಸ್ವಾಮಿ ಕೂಡ ಯೋಹಾನರು ಬರೆದ ಶುಭ ಸಂದೇಶ 14ನೇ ಅಧ್ಯಾಯದಲ್ಲಿ 14ನೇ ವಚನದಲ್ಲಿ ಹೇಳ್ತಾರೆ, ಯೇಸು ಎಂಬ ನಾಮದಲ್ಲಿ ನೀವು ಏನನ್ನ ಕೇಳಿದರೂ ನನ್ನ ಪಿತ ಕೊಡುತ್ತಾರೆ ಎಂಬುದಾಗಿ. ಆದ್ದರಿಂದ ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ ನಮ್ಮ ಜೀವಿತದಲ್ಲಿ ಏನೇ ಬರ್ಬೋದು, ಎಂಥ ಸೋಲುಗಳು, ಅವಮಾನಗಳು, ನಿಂದೆಗಳು, ಅಪಮಾನಗಳು ಬರ್ಬೋದು, ನಾವು ದೇವರಲ್ಲಿ ವಿಶ್ವಾಸವಿಟ್ಟು ನಂಬಿಕೆ ಇಟ್ಟು ಜೀವಿಸುವಾಗ ಅವರ ಮಕ್ಕಳಾಗಿರುವಂಥ ನಮಗೆ ದೇವರು ಖಂಡಿತವಾಗಿಯೂ ಎಲ್ಲದರಿಂದ ಬಿಡುಗಡೆ ಕೊಟ್ಟು ನಮ್ಮನ್ನ ಸುಖ, ಸಮೃದ್ಧಿ, ಶಾಂತಿ, ನೆಮ್ಮದಿಯಿಂದ ಜೀವಿಸುವಂತೆ ಮಾಡುವಂಥ ದೇವರಾಗಿದ್ದಾರೆ. ಆ ದೇವರಲ್ಲಿ ವಿಶ್ವಾಸವಿಡುತ್ತಾ, ನಂಬಿಕೆ ಇಡುತ್ತಾ, ನಮ್ಮ ಎಲ್ಲ ಕೋರಿಕೆ ಬೇಡಿಕೆಗಳನ್ನು, ನಮ್ಮ ಆಸೆ ಆಕಾಂಕ್ಷೆಗಳನ್ನು ದೇವರಿಗೆ ಪ್ರತಿದಿನ ಸಮರ್ಪಿಸುತ್ತಾ, ಪ್ರಾರ್ಥಿಸುತ್ತಾ ಜೀವಿಸೋಣ. Praise the Lord.